ರಾಯೇಶ್ವರಮ್ಮ ಕಾಣ್ತಾನೆ ಹೇಳಲ್ಲ ರಾಯೇಶ್ವರಮ್ಮ ನೀನು.
ಇವಾಗ
ಹಿಂಗ್ ಹಿಡ್ಕೊ. ರಾಯೇಶ್ವರಮ್ಮ, ಎಲ್ಲ ಹೋಗ್ತಾ ಇದೀವಿ? ಏ, ನೀನ್ ಸರಾಸರಿ ಮಾಡ್ಕೊಂಡ್ ಸಾಕು. ಎಲ್ಲ ಹೋಗ್ತಾ ಇದೀವಿ? ಏ, ಎಲ್ಲ ಹೋಗ್ತಾ ಇದೀವಿ ಹೇಳಮ್ಮ, చెప్పಮ್ಮ.
చెప్పేదా?
ಎಕ್ಕಡ పోస్తావు ನಾವು?
ಫಂಕ್ಷನ್ಗೆ.
ಎಕ್ಕಡ?
ಚಿತ್ರದುರ್ಗ.
ಚಿತ್ರದುರ್ಗ లేదు, ಮಾಗಡಿ.
ಮಾಗಡಿ.
ಮಾಗಡಿಮ್ಮ.
ಕಿವಿ ಚುಚ್ಚಕ್ಕೆ.
ಕಿವಿ ಚುಚ್ಚೋದು.
ಫಂಕ್ಷನ್. ಕೂದಲು ಕೊಡೋದು. ಎಲ್ಲ ಹೋಗಿ ನೋಡ್ಕೊಂಡು ಬರೋದು ದೇವ್ರ ದೇವಸ್ಥಾನಕ್ಕೆ.
ಹಾ.
ಬಾಯ್.
ಬಾಯ್ ಬಾಯ್. ಅಲ್ಲಿ ಹೋದ್ಮೇಲೆ ರಾಯೇಶ್ವರಮ್ಮ ದೇವಸ್ಥಾನಕ್ಕೆ ಹೋಗೋದೆಲ್ಲ ನೋಡಿಸ್ತೀನಿ. ಸರಿನಾ ರಾಯೇಶ್ವರಮ್ಮ? ಎಲ್ರಿಗೂ ಲೈಕ್ ಮಾಡಿ.
ಇವಾಗ ನೋಡಿ, ಚೆನ್ನಾಗಿದ್ದೀನಾ?
ಚೆನ್ನಾಗೇ ಇದೀಯ. ಅವ್ರನ್ನ ಕೇಳಿ ಚೆನ್ನಾಗಿದ್ದೀನಾ ಅಂತ.
ಬಾಯ್.
ಏ, ಬಾಯ್ ಎಲ್ಲ ಚೆನ್ನಾಗಿದ್ದೀನಾ ಅಂತ ಹೇಳಿ. ಇನ್ನು ಈಗ ಸ್ಟಾರ್ಟ್ ಮಾಡಿದ್ದೀವಿ. ರಾಯೇಶ್ವರಮ್ಮ ಮೊಬೈಲ್ ಮಾತಾಡ್ತಾವ್ರೆ. ನಮ್ಮ ತಾತ ನೋಡಿಸ್ತೀನಿ ರೀ. ತಾತ, ಆಯ್ ಮಾಡಿ. ಏ, ಬಾಯ್ ಎಲ್ಲ ತಾತ, ಆಯ್ ಮಾಡಿ. ಆಯ್ ಅಲ್ಲಿ. ಆ? ಹ್ಞೂ, ನಾನೇ ಕೂತಿರೋದು ಇಲ್ಲಿ. ಆ? ಓ, ನೋಡಿಸ್ತಾ ಇದ್ದೀನಿ.
ನಾವು ಕಟ್ಟಬೇಕು.
ಇಲ್ಲಿ ನೋಡಿ.
ಹೋದ್ ತಿಂಗ್ಳೇ ಬಂದೈತೆ.
ಇಲ್ಲಿ ನೋಡಿ, ನಮ್ಮ ಶಂಕರಿ ಆಂಟಿನೂ ನಮ್ಮ ಅತ್ತೆ ಇಬ್ರು ಫುಲ್ ಮಾತಾಡೋದ್ರಲ್ಲಿ ಬ್ಯುಸಿ ಆಗ್ತಾವ್ರೆ. ಸೊ ಇನ್ನೂ ತುಂಬಾ ಜನ ಬರೋದಿದೆ. ನಾವು ಬೇಗನೆ ಬಂದ್ಬಿಟ್ಟಿದೀವಿ. ಬೇಗ ಅಂದ್ರೆ ಅವ್ರು ಹೇಳಿದ್ದು 9 ಗಂಟೆಗೆ, ಈಗ 10:10 ಆಗ್ತಾ ಇದೆ. ಆದ್ರೆ ಬಸ್ ಎಲ್ಲ ಫುಲ್ ಖಾಲಿ ಖಾಲಿ ಇದೆ. ಇನ್ನೂ ಎಷ್ಟೊಂದ್ ಜನ ಬಂದೇ ಇಲ್ಲ.
ನಾವು ಬಂದು ಫಸ್ಟ್
ನಾವೇ ಬಂದು ಫಸ್ಟ್ ಕುತ್ಕೊಂಡ್ಬಿಟ್ಟಿದೀವಿ. ಹಾ, ಆರಾಮಾಗಿ ಫ್ರಂಟ್ ಅಲ್ಲೇನೆ ಕುತ್ಕೊಂಡಿದೀವಿ. ಇನ್ನೂ ಸುಮಾರು ಜನ ಬರ್ಬೇಕು. I think 10:45 ಆಗುತ್ತೆ ಅನ್ಸುತ್ತೆ ಹೊರಡೋದು. ನಮ್ಮ ಮಾವ ಬರಲ್ಲ ಅಂದಿತ್ತು, ಇವಾಗ ಬರಕ್ ಒಪ್ಕೊಂಡಿದ್ದಾರೆ. ಅಮ್ಮ, ಅನ್ನ ಕೂಗಿಸ್ಬಿಡ್ಬೇಕಾಗಿತ್ತು ಅವನಿಗೆ.
ಇವಾಗ ಕೂಗ್ಸಕೈತಿದ್ದ.
ಅಪ್ಪ ಬಟ್ಟೆ ಹಾಕೊಳ್ಳೋರು ಕೂಗಲ್ವಾ?
ಇಷ್ಟೊತ್ತಿದೆ ಮಾಡಿ ಬಿಡು.
ಎಲ್ಲ ಮಾಡಿದ್ದೀನಿ, ನೆನ್ಸಿಕ್ಕಿದ್ದೀನಿ. ನಾವು ಮಾವ ಮನೇಲಿ ಇರ್ತದೆ ಅಂತಲ್ಲ, ರಸ ಮಾಡಿ ಅಕ್ಕಿ ನೆನ್ಸಿಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಬೇಡ ಬಿಡು.
ನೀರೆಲ್ಲ ಹಾಕಿದ್ಯಾ?
ನೀರೆಲ್ಲ ಹಾಕಿ ಎಲ್ಲ ಹಾಕಿ ಮುಚ್ಚಿಟ್ಟಿದ್ದೀನಿ.
ಬಂದ್ಮೇಲೆ ಹೇಳು.
ಇಷ್ಟೊತ್ತು ಮಡಗ್ಬಿಟ್ಟಿದ್ರೆ.
ಹಾ, ಈಗಲೂ ಅಷ್ಟೇ ಆಫ್ ಮಾಡಿ ಬಂದ್ಬಿಟ್ರೆ, ಕೂಗಿ ಆಫ್ ಮಾಡಿ ಬಂದ್ಬಿಟ್ರೆ ಎಲ್ಲ ಕಡ್ದು.
ಬಸ್ ಇಲ್ಲ ಐತೆ ಬಾ. ಕೀ ಯಾರ್ ತೆಗ್ದಿದ್ದೆ?
ನೋಡಮ್ಮ, ನೋಡಮ್ಮ, ನೋಡ್ಕೊಳ್ಳಮ್ಮ. ನಾನು ನಾರ್ಮಲ್ ಆಗಿ ಗ್ರೀನ್ ಡ್ರೆಸ್ ಹಾಕೊಂಡಿದ್ದೀನಿ.
ವಾಚ್ ಹಾಕೊ ಬಂದ?
ವಾಚ್ ಎಲ್ಲ ಹಾಕೋಬಾರ್ದು ನೀವು, ಉಂಗುರ ಎಲ್ಲ.
ಈ ಬೇಡ, ಚೈನು ಎಲ್ಲ ಐತೆ.
ಯಾರು ಚಿಂಟುನ್ ಕರ್ಕೊ ಬರ್ಬೇಕು ತಾನೆ? ಅಲ್ವಾ? ಬರ್ತಾ ಇದ್ದ ನಾನು ನೋಡ್ಬಿಟ್ಟು ಬರ್ತೀನಿ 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 ಕರ್ಕೊಂಡ್ ಹೋಗ್ಬೇಕಲ್ಲ.
ಎತ್ಕೊಂಡು ಬಂದ್ಬಿಡ್ಬೇಕಾಯ್ತು. ಬಾಟಲ್ ಹಾಲು ಹಾಕೊಂಡು.
ಡೈಪರ್ ಹಾಕ್ಬಿಟ್ಟು.
ಅಲ್ಲಿ ಬಂದಾಗ
ಒಂದೆರಡು ಎತ್ತಿ ಹಾಕೊಂಡು ಬಟ್ಟೆ ಸ್ನಾನ ಮಾಡಿಸಿ.
ನಿತ್ವಿನ್ ಬರಲ್ಲ, ಚಿಂಟು ಬರ್ತಾ ಇದ್ದ. ಕಾಣಿಸ್ತಲ್ಲ ಅಷ್ಟು. ಈ ಕಡೆಯವರೆಲ್ಲ ಕಾಣಿಸ್ತಾರೆ. ಇಷ್ಟು ಚೆನ್ನಾಗಿ ಬಂದಿದ್ದಾರೆ ಇನ್ನು.
ఎవరు వస్తారంట? ఇప్పుడు చూస్తే ఏమో కార్లో వస్తామక్క మేము. లేదు లేదు, ఇచ్చేసే.
ಏನಿದು?
ಸೋಪು.
ಬಾರ್ ಸೋಪ್ ತರಕ್ಕೆ.
ಆಂಟಿ ಎಲ್ರಿಗೂ ಹೂವು ಕೊಡ್ತಿದ್ದಾರೆ.
ಎಲ್ಲಾರ್ಗು ಒಂದೊಂದ್ ಪೀಸ್ ಕೊಡ್ಕಬಾ.
ಸೊ ಮುಡ್ಕೊಂತಾ ಇದೀವಿ ಕನಕಾಂಬ್ರ ಮತ್ತೆ ಮಲ್ಲಿಗೆ ಹೂವು ಎಲ್ಲಾರ್ಗು ಮುಡ್ಕೊಳಕ್ಕೆ ಅಂತ ಇಲ್ಲಿ ಮಾಗಡಿಲಿ ಇಳ್ದಿದ್ದೀವಿ.
ಅಕ್ಕ.
ಸೊ ಎಲ್ರಿಗೂ ಹೂ ಕೊಟ್ಟಿದ್ದಾರೆ, thanks. ಇವಾಗ ಇದನ್ನು ಮುಡ್ಕೊಂತಿದ್ದಾರೆ ರಾಜೇಶ್ವರಮ್ಮ ಬಲವಂತ ಮಾಡಿ. ಇವಾಗ ಇದನ್ನು ಮುಡ್ಕೋಬೇಕು. ಅಕ್ಕ, ನೀವು ಮುಡ್ಕೊಳಲ್ವಾ?
ಇಲ್ಲ ಕವರ್.
ಸೊ ಇವಾಗ ಸಾಂಗ್ ಹಾಕೋದು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಇನ್ನೂ ಬಸ್ಸಲ್ಲಿ ಜನ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಾಯಿತ್ತು. ಇನ್ನೂ ಸ್ವಲ್ಪ ಎಂಗೇಜ್ ಹುಡುಗರೆಲ್ಲ ಇರಬೇಕಾಗಿತ್ತು. ಅವಾಗ ಇನ್ನೂ ಸ್ವಲ್ಪ ಡ್ಯಾನ್ಸ್ ಎಲ್ಲ ಆಡಿದರೆ ಇನ್ನೂ ನಗ್ನಗ್ತಾ ಖುಷಿಯಿಂದ ಹೋಗ್ಬೋದಿತ್ತು. ಬಸ್ ತುಂಬ ಲೇಟ್ ಆಗೋಯಿತು. ಹುಡುಗರು ಹಂಗೂ ಡ್ಯಾನ್ಸ್ ಮಾಡಿದ್ರು ಒಂದು 5 ಮಿನಿಟ್ಸ್ ಅಷ್ಟೇ, ಅದ್ರ ಮೇಲೆ ಮತ್ತೆ ಮಾಡಿಲ್ಲ. ವೀಡಿಯೋ ಮಾಡ್ತಿದ್ದೀವಿ ಅಂದ್ಬಿಟ್ಟು ತಿರ್ಗಾ ಸ್ಟಾಪ್ ಮಾಡಿಬಿಡ್ತಿದ್ರು. ನಾವು ಕಬ್ಬಾಳ್ಗೆ ಹೋಗಿದ್ವಲ್ಲ, ಸಖತ್ತಾಗಿತ್ತು. ನಮ್ಮ ಕುಳ್ಳಿ ಇದ್ದಾಳಲ್ಲ, ಲಲಿತಕ್ಕನ ಮಗಳು ಅಂತ ಅವಳ ಹೆಸರು. ಸೊ ಅವಳಿಂದನೇ, ಅವಳೇ main centre of the attraction ಅನ್ಬೋದು. ಅಷ್ಟು ಚೆನ್ನಾಗೆ ಎಲ್ಲರೂ ಎಳ್ಕೊಂಡು ಎಳ್ಕೊಂಡು, ಮತ್ತು ಇನ್ನೊಂದು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ದರು. ಆಲ್ಮೋಸ್ಟ್ 12 ಇಯರ್ಸು, 10 ಇಯರ್ಸ್ ಹುಡುಗರು ಕೂಡ ಇದ್ದರು, 13 ಇಯರ್ಸ್ ಹುಡುಗರೆಲ್ಲ. ಅವರೆಲ್ಲ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಸಖತ್ತಾಗಿತ್ತು. ಈ ಟ್ರಿಪ್ ಏನಾದ್ರೆ ಒಂಥರ ಬೋರಿಂಗ್ ಟ್ರಿಪ್ ಥರ ಇತ್ತು. ಬಸ್ಸಲ್ಲಿ ಅರ್ಧಕ್ಕರ್ಧ ಜನನೇ ಇಲ್ಲ, ಅರ್ಧ ಜನ ಅಷ್ಟೇ, ಇನ್ನು ಅರ್ಧ ಜನ ಅಷ್ಟೊಂದು ಜನ ಇರಲಿಲ್ಲ. ಸೊ ಅಷ್ಟೊಂದು ಹ್ಯಾಪಿ ಅಂದರೆ ಟೈಮ್ ಪಾಸ್ ಆಗಿಲ್ಲ, ತುಂಬ ಲೇಟ್ ಥರ ಅನ್ನಿಸ್ತು. ಅದರಲ್ಲೂ ನನಗೆ ಎಷ್ಟಾಗುತ್ತೋ ಅಷ್ಟು ಟೈಮ್ ಪಾಸ್ ಮಾಡಿದ್ದೀನಿ. ನಾನು ನಿದ್ರೆ ಎಲ್ಲ ಮಾಡಲ್ಲ, ಜನ ಇರಲಿ ಜನ ಇಲ್ಲದೆ ಹೋಗಲಿ, ನಾನು ನಿದ್ರೆ ಎಲ್ಲ ಮಾಡಲ್ಲ ಹಾಗೆಲ್ಲ ಬಸ್ಸಲ್ಲೆಲ್ಲ. ಸೊ ಆಂಟಿ ಪ್ರತಿಯೊಬ್ರಿಗೂ ಮಾಗಡಿಲಿ ಇಳಿದುಬಿಟ್ಟು ಹೂವೆಲ್ಲ ಕೊಡಿಸಿದ್ರು ಪ್ರತಿಯೊಬ್ರಿಗೂ. ಅದು ಅಲ್ಲದೆ ಇವಾಗ ಜಾಸ್ತಿ ರೇಟು ಮಲ್ಲಿಗೆ ಮತ್ತು ಕನಕಾಂಬರ ಎಲ್ಲ, ಆದರೂ ಕೂಡ ಪ್ರತಿಯೊಬ್ರಿಗೂ ಹೂ ತಂದು ಕೊಟ್ಟರು. ನಂಗೆ ತುಂಬ ಖುಷಿ ಆಯಿತು. ಸರಿ ಬೇಡ ಅನ್ಬಾರ್ದಲ್ವ ಅಂದ್ಬಿಟ್ಟು ಹಾಕ್ಕೊಂಡೆ. ನಾರ್ಮಲ್ ಟೈಮ್ ಆಗಿರೋ ಚೂಡಿದಾರ್ ಮೇಲೆಲ್ಲ ಹಾಕಲ್ಲ ಅಂತಿದ್ದೆ, ಬಟ್ ಹಾಕ್ಕೊಂಡೆ. ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಸೊ welcome ಅಂತ ಕೂಡ ಮಾಡಿಲ್ಲ, ಸಾರಿ, because ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡಿಲ್ಲ ಅವತ್ತು. ನೋಡಿದ್ರೆ ಯಾಕೋ ಮಾಡ್ಬೇಕನ್ನಿಸ್ತು, ಮಾಡಿದೆ. ಆಮೇಲೆ ನಿಮ್ಮ ಮಗ ಅಷ್ಟೇ ನನ್ನ ಅಮ್ಮನ ಕಳ್ದಾಕ್ಬಿಟ್ಟಿದ್ಯಾ ಅಂತಾರೆ. ಸರಿ ಬಡೀರಿ ಬೇಗ ಬೇಗ.
ಅದೇ ಈ ಕಡೆ ಬರ್ರಿ.
ಏನ್ ತರ?
ಏ, ಇಪ್ಪು.
ಸಖತ್ತಾಗೈತೆ ಬಿಸಿಲು ಮಾತ್ರ.
ಚೆನ್ನಾಗೈತ್ ನೋಡ ಅಲ್ಲಿ.
ಹಂಗೆ ಸುಡು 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 ಸುಡ್ತೈತೆ. ನಾವೆಲ್ಲ ಈಗ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊ ಬರೋಣ ಅಂತ ಹೋಗ್ತಾ ಇದ್ವಿ. ಆಲ್ರೆಡಿ ಲೇಟ್ ಆಗ್ಬಿಟ್ಟೈತೆ. ದೇವ್ರ ದರ್ಶನ ಮಾಡ್ಬಿಟ್ಟು ಅದಾದ್ಮೇಲೆ ನೆಕ್ಸ್ಟು
ನಾನಲ್ಲಪ್ಪ.
ಪೀಸ್ ತಿನ್ನೋದೇ ಕೆಲಸ. ಬಟ್ ಪೀಸ್ ತಿನ್ಬೇಕಂತ ಅನ್ನಿಸ್ತಾನಿಲ್ಲ, ಯಾಕಂದ್ರೆ ಹೊಟ್ಟೆ ಹಸ್ಬಿಟ್ಟು ಗಂಡಿ ಗ್ಯಾಸ್ ತುಂಬ್ಕೊಂಡ್ಬಿಟ್ಟೈತೆ. ಇನ್ನು ಆಗಲ್ಲ, 3 ಗಂಟೆ ಆಗುತ್ತೆ.
ತಿನ್ನಕ್ಕಾಗಲ್ಲ.
ಯಾಕೊತ್ತಾ, ಈಗ ದೇವ್ರ ದರ್ಶನಕ್ಕೆ ಹೋಗೋಷ್ಟು ಜನ ಇರ್ತಾರೆ. ಇವತ್ತು ಸಂಡೇ ಬೇರೆ. ಎಲ್ಲ ಮುಗಿಸಿ ನಾವು ಹೋಗೋಷ್ಟ್ರಲ್ಲಿ 3 ಗಂಟೆ ಆಗೋಗುತ್ತೆ. ತಿನ್ನಕ್ ಆಗಲ್ಲ, ಇಷ್ಟು ಬಿಸಿಲು ಬೇರೆ ಹೊಡಿತೈತಲ್ಲ.
ಆ ಕಡೆ ಹೋದ್ರೆ ನಾನು ಎದುರು ಹೋದಂಗ ಆಯ್ತದೆ.
ಮೇನ್ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂದ್ರೆ, ಇಲ್ಲಿ ಬಂದಿದ್ದೀವಿ ಅಂದ್ರೆ ದೇವ್ರ ದರ್ಶನ ಮಾಡ್ಬೇಕು. ಅದು ನಮ್ಮ ಮನೆ ದೇವ್ರಲ್ವಾ. ಹೂವ ಎಲ್ಲ ಯಾರು ಕೊಡ್ಸಿದ್ದು? ಚಿಂತಾ ಆಂಟಿ ಕೊಡ್ಸಿದ್ದು ಎಲ್ರಿಗೂನು.
ಎಲ್ರಿಗೂನು.
ಎಲ್ರಿಗೂ ಕೊಡ್ಸಿದ್ರು ಹೂವನ. ಸೊ ಎಲ್ರು ಮುಡ್ಕೊಂಡಿದೀವಿ, ಹೋಗ್ತಾ ಇದೀವಿ. ಹಂಗೆ ಸುಡ್ತೈತೆ ಕಣ್.
ಹಾಕ್ಬಿಡು ಇದಕ್ಕೆ.
ಹಾ, ಹಾಕ್ತೀನಿ ಸುಶೀಲಾ ಆಂಟಿ, ನೋಡ್ಸ್ತೀನಿ.
ಏನಂತೆ?
ಡ್ಯಾನ್ಸ್ ಆಡಿದೆಲ್ಲ ಹಾಕ್ತೀನಿ.
ಅದೇ.
ಯಾವ ಇದು? ಅಯ್ಯಯ್ಯೋ, ಬೇಡ, ಅದೆಲ್ಲ ಆಗಲ್ಲ. ನೋಡಿಲ್ಲ, ಡ್ಯಾನ್ಸ್ ಚೆನ್ನಾಗ್ ಆಡ್ತೀರಂತೆ. ರಾಯೇಶ್ವರಮ್ಮ ಹಿಂದಿಂದ ಉಗುಳ್ತಾವ್ರೆ. finally ದೇವಸ್ಥಾನಕ್ಕೆ ಬಂದ್ವಿ.
ಎಲ್ಲೈತೆ ಕೊಟ್ರು ಕವರಲ್ಲಿ.
ಸುಮಾರು 2 ವರ್ಷ ಆಗಿತ್ತು ದೇವ್ರ ದರ್ಶನ ಮಾಡಿ. ಇವಾಗ ಬರ್ತಾ ಇದೀವಿ.
ಇದು ಒಂದು ದೇವಸ್ಥಾನ.
ಹಾ, ಇದೇ ಹುಲಿಯೂರಮ್ಮ. ಒಳಗಡೆ ಊರೊಳಗಡೆ ಇನ್ನೊಂದೈತೆ, ಹಳೆ ಊರಮ್ಮ. ಇದು ಹುಲಿಯೂರಮ್ಮ, ಇದೇ ಮೇಯ್ನು.
ಚೀಲಕ್ಕೆ ಹಾಕ್ಬಿಡಪ್ಪ ಅದ
ಒಳಗಡೆ ಹೋಯ್ತಾರೆ, ಮಂಗಳಾರತಿ ಮಾಡಿ ಇಟ್ಬಿಟ್ಟು ಹೋಯ್ತಾರೆ.
ಎಲ್ಲ ನಡಿ ಹೋಗೋಣ. ನಾನು
finally ದೇವ್ರ ದರ್ಶನ ಆಯ್ತು, ತುಂಬಾ ಖುಷಿ ಆಯ್ತು. ಇವಾಗ ಹೊರಡ್ತಾ ಇದೀವಿ.
ಎಲ್ಲೋಳು.
50 ರೂಪಾಯಿಗೆ 50 ರೂಪಾಯಿ ಹೇಳ್ಬಿಡ್ತೀವ ನಾವು.
ಗಾಡಿಗಂತ.
ಇನ್ನೊಂದು ತಗೊಂತೀಯ? ಅವನ ಆಟೋಗೆ ಒಂದು 80 ರೂಪಾಯಿ ಮಾಡ್ಕೊಳ್ಳಿ. ಸುಮ್ಮನೆ ನಿಮಗೆ ಬೇಡ ನನಗೆ.
ಏನೋ ತಗೋತಾ ಇದ್ರು. ನೀನು ದೇವಸ್ಥಾನದಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ಯಾ?
ಯಾರು ಕಾಸು ಕೊಟ್ಬಿಟ್ರು. ಏನ್ ತಗೋತೀಯ?
ಗಾಡಿಗೇನೋ ಇದು ತಗೋತಾವ್ರೆ ದುಷ್ಟಿದಾರ.
ತಗೊಂಡ್ ಹೋಗಿಲ್ಲ ಅಂದ್ರೆ ಬರ್ತಾಕೆ ಆಡ್ಬಿಡ್ತಾನೆ ಅವನು.
ತಗೋ. ಏನ್ ಗಾಡಿಗೆ?
ಆಟೋಗೆ.
ಬೇಗ ಬೇಗ. ನಮ್ಮ ರಾಯೇಶ್ವರಮ್ಮ ಒಂದೊಂದು ಮರಿಯಲ್ಲ ನೋಡಿ. ಇವರೆಲ್ಲ ಅಷ್ಟು ದೂರ ಹೋಯ್ತವ್ರೆ ಆಗಲೇ. ಚಪ್ಪಲಿ ಮರ್ತ್ಬಿಟ್ಟಿದ್ದೀನಿ, ಬಂದಿದ್ದೇ ಲೇಟು. ಈಗ ನೋಡಿ ಚಪ್ಪಲಿ ಮರ್ತ್ಬಿಟ್ಟಿದ್ದೀನಿ ನೋಡಿ ಬರ್ತಾವ್ರೆ. 3 ಗಂಟೆ ಆಗ್ತಾ ಇದೆ. ಇನ್ನೂ ಕೆಲಸ ನಡೀತಿದೆ. ಲಾಸ್ಟ್ ಟೈಮ್ ಇಲ್ಲಿ ಏನು ಕೆಲಸ ಇರಲಿಲ್ಲ, ಕಂಬಿಗಳೆಲ್ಲ ಹಾಕ್ತಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ನೆಕ್ಸ್ಟ್ ಟೈಮ್ ಬಂದಾಗ ಗೊತ್ತಾಗುತ್ತೆ. ಶೀಘ್ರವಾ ಅಮ್ಮ, ಲೇಟ್ ಆಯ್ಚಿ ಪಸಿಕಿದು.
ನಡಿ ನಡಿ ನಡಿ. ಚಪ್ಪಲಿ ಮಾಡ್ತಾ ಇದ್ದೆ, ಎಲ್ಲಾರು ಹಾಕೊಂಡಿದ್ದೆ, ಅವಾಗ ನೋಡ್ದೆ.
ಹ್ಞೂ, ನೀನು ಹಾಕ್ಕೋಬೇಕು ಚಪ್ಪಲಿನ.
ಈ ಚಪ್ಪಲಿ ಕಾಲು ನೋವು ಬರೋದು.
ಹ್ಞೂ, ಕಾಲು ನೋವಿಗೆ.
400 ರೂಪಾಯಿ.
ನೀನು ಕೇಳಿದ್ರೆ ಅಮೌಂಟ್ ಎಷ್ಟು ಅಂತ ಇವಾಗ ನಿನ್ನ.
ಅಲ್ಲಿ.
ನಮ್ಮ ರಾಯೇಶ್ವರಮ್ಮ ಮುಯ್ಯಿ ಹಾಕೋಕ್ಕೆ ಅಂತ ಎಲ್ಲರೂ ಮುಯ್ಯಿ ಕವರ್ ತೊಗೊಂಡಿದ್ವಿ.
ಇಲ್ಲ,
ತೊಗೊಂಡ್ಬಿಟ್ಟು ಎಲ್ಲರೂ ಪೆನ್ ತೊಗೊಬಂದಿದ್ದೆ. ಸೊ ಹೆಸ್ರುಗಳು ಹಾಕ್ತಾಯಿದ್ದೀನಿ. ರಾಯೇಶ್ವರಮ್ಮ ಏನಂತವ್ರೆ, ದುಡ್ಡು ಎಷ್ಟು ಅಂತ ಬರೀಬೇಕಾ, ಬರೀತೀಯಾ ಅಂತ ಕೇಳ್ತಾವ್ರೆ. ನಮ್ಮ ರಾಯೇಶ್ವರಮ್ಮ ಇನ್ನು ಯಾವ ಕಾಲದಲ್ಲಿ ಅವ್ರೆ, ಮುಯಿ ಮೇಲ್ಗಡೆ ದುಡ್ಡು ಹೆಸ್ರು ಬರೀಬೇಕಂತೆ.
3,000 ಹಾಕ್ತೀವಿ ಅಂತಾರೆ.
ಹಾಂ,
ಅದ್ರಲ್ಲಿ ಬರ್ತಾರೆ
ಕನ್ಫ್ಯೂಸನ್ ಆಗೋಯ್ತದಂತೆ ಅಮೌಂಟ್ ಬರ್ದಿಲ್ಲ ಅಂದರೆ.
ಒಬ್ರೊಬ್ರು ಇದು ಮಾಡ್ಬೋದು, ಗೊತ್ತಾಗ್ತದೆ.
ಬಿಸಿಲು ಸಖತ್ತಾಗೈತೆ, ಆಯ್ತಾ ಇಲ್ಲ. ಸಖತ್ ಬಿಸಿಲೈತೆ. ಮೊದಲು ನೀರು ಕುಡಿಬೇಕು, ಜ್ಯೂಸ್ ಕುಡಿಬೇಕು ಅನ್ನಿಸ್ತದೆ ಹೊರತು ಮಟನ್ ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ.
ಹೊಟ್ಟೆ ಹಸಿ,
ಹೊಟ್ಟೆ ಹಶ್ವಾಗ್ತಾ ಇಲ್ಲ, ಹೊಟ್ಟೋಗ್ಬಿಟ್ಟೈತೆ ಹೊಟ್ಟೆ ಹಶ್ವು.
ಬೇಗ ತಿನ್ಬೇಕು.
ಹ್ಞೂ, ಲೇಟ್ ಆಗೋಯ್ತು. ಇವ್ರು ನಿಜವಾಗ್ಲೂ ತುಂಬ ಲೇಟ್ ಮಾಡ್ಬಿಟ್ರು. ನಾವು 6:30ಗೆ ಎದ್ದು
ಬಸ್ ಬೇಗ ಬರ್ಬೇಕಾಯ್ತಾ?
9:15ಗೆಲ್ಲ ರೆಡಿ ಆದ್ವಿ. ಅವ್ರು ಹೇಳಿದ್ರು 9 ಗಂಟೆಗೆ. ಬಟ್ ಜನಗಳು ಯಾಕೆ ಹಿಂಗಿರ್ತಾರೆ ಅಂತಲೇ ಗೊತ್ತಿಲ್ಲ. ಹೇಳಿದ್ರು ಬೇಕು ಬೇಕು ಅಂತಲೇ 1 ಅವರ್ 1.5 ಅವರ್ ಜನ ಲೇಟ್ ಮಾಡಿದ್ರು. ಪಾಪ ಯಾರಿಗೋ ಹೇಳ್ತಾ ಇದ್ದೀನಪ್ಪ ನನ್ನ ಆತ್ಮೀಯರಿಗೆ, ಅವ್ರಿಗೆ ಗೊತ್ತಾಗತ್ತೆ, ಕೇಳಿಸುತ್ತೆ.
ಯಾರಿಗೆ ಹೇಳ್ತಾ ಇದ್ದೆ?
ಸೊ ಮಧ್ಯದಲ್ಲಿ ಒಂದೆರಡು ಕಡೆ ಇಳಿಸಿದ್ರು, ಹೂ ಕೊಡ್ಸಿದ್ರು. ಮತ್ತು ಬಸ್ ಡ್ರೈವರು ಕೆಂಗೇರಿ ಮೇಲೆ ಬರೋದು ಬಿಟ್ಬಿಟ್ಟು ನಾಯಂಡಹಳ್ಳಿ ಮೇಲೆ ಬಂದುಬಿಟ್ರು. ಹೆವಿ ಟ್ರಾಫಿಕ್ ಸಂಡೇ. ಪ್ಲಸ್ ಇನ್ನೊಂದು ಆಲ್ಮೋಸ್ಟ್ ಬಂದ್ವಿ, ಹುಲ್ಲೂರಮ್ಮ ದೇವಸ್ಥಾನ ಕಡೆ ಟರ್ನ್ ಆಗಬೇಕಾಗಿತ್ತು. ರೈಟ್ ಬದಲು ಲೆಫ್ಟ್ ಟರ್ನ್ ಆಗಿಬಿಟ್ರು. ಅಲ್ಲೊಂದು ಸ್ವಲ್ಪ ಲೇಟ್ ಆಯಿತು. ಪುಣ್ಯ ಏನಂದರೆ ದೇವ್ರ ದರ್ಶನ ಬೇಗ ಆಯಿತು, ಅದೇ ತುಂಬ ಖುಷಿ. ಸೊ ಇವಾಗ ಹೊರಟಿದ್ದೀವಿ. ಬನ್ನಿ, ಏನೇನೆಲ್ಲ ಮಾಡೋರಂತ ನೋಡಿಸ್ತೀನಿ.
ಎಲ್ಲೆಲ್ಲ ಪಾಪು.
ಪಾಪು ಅಲ್ಲ ಅವಳಲ್ಲ.
ಇಲ್ಲ ಇಲ್ಲ.
ತಾತ ಎಷ್ಟ್ ಮಾತಾಯ್ತು, ಹೋಗ್ಲಿ ಹೊಡ್ಸ್ಕೊಳ್ಳಿ. ಹಂಗೇನೆ.
ಇವಾಗ ಊಟಕ್ಕೆ ಅಂತ ಬಂದ್ವಿ. ಆ್ಯಕ್ಚುಲಿ ಕಣ್ಣಿಗೆ ಬೇಕು ಬೇಕು ಅನ್ನಿಸ್ತಿದೆ. ಈ ಡೈಲಾಗ್ ನಾನು ಇದಕ್ಕೆ ಮುಂಚೆನೂ ಹೇಳಿದ್ದೀನಿ, ಬಟ್ ಹೊಟ್ಟೆಗೆ ಆಗ್ತಾಯಿಲ್ಲ. Because ತುಂಬ ಬಿಸಿಲು ಹಬೆ, ಯಾಕಂದರೆ ಬಿಸಿಲು ತುಂಬ ಇದೆ ಇವಾಗ, ಚಳಿ ಏನಿಲ್ಲ. ಇನ್ನೊಂದು ಆ ಕಡೆ ಮಾಗಡಿ, ರಾಮನಗರ ಮತ್ತು ಈ ಥರ ಈ ಕಡೆ ಎಲ್ಲ ಸ್ವಲ್ಪ ಬಿಸಿಲುಗಳು ಜಾಸ್ತಿ ಇರುತ್ತೆ. ಬಿಸಿಲಲ್ಲಿ ಹೋಗಿ ದೇವ್ರ ದರ್ಶನ ಬೇರೆ ಮಾಡ್ಕೊಬಂದ್ವಿ. ಪ್ಲಸ್ ಇನ್ನೊಂದು 3 ಗಂಟೆ ಕರೆಕ್ಟಾಗಿ ಆಗೋಯಿತು, ಕ್ರಾಸ್ ಆಗೋಯಿತು. 3 ಗಂಟೆ ಮೇಲೆ ಆಯಿತು. ಒಂಥರ ಊಟನೇ ಮಾಡೋಕ್ಕಾಗಿಲ್ಲ. ಪಾಯಸ ಕೋಲ್ಡ್ ಆಗಿರುತ್ತೆ ಅಂದ್ಕೊಂಡ್ರೆ ಪಾಯಸ ಕೂಡ ಬಿಸಿ ಇತ್ತು. ಬಟ್ ಊಟ ಏನೇನು ಮಾಡಿದ್ರು ಅಂದರೆ ಎಲ್ಲ ಚೆನ್ನಾಗಿತ್ತು. ಸಬ್ಬಕ್ಕಿ ಪಾಯಸ, ಡ್ರೈ ಜಾಮೂನು, ಚಿಕನ್ ಕಬಾಬು, ಆಮೇಲೆ ಇಡ್ಲಿ, ತಟ್ಟೆ ಇಡ್ಲಿ ಸಖತ್ತಾಗಿತ್ತು. ತಟ್ಟೆ ಇಡ್ಲಿಗೆ ಬೋಟಿ ಗೊಜ್ಜು, ಆಮೇಲೆ ಚಿಕನ್ ಗ್ರೇವಿ ಎರಡೂ ಇತ್ತು. ಚಿಕನ್ ಚಾಪ್ಸ್ ಆ್ಯಂಡ್ ಬೋಟಿ ಗೊಜ್ಜು. ಅದಾದಮೇಲೆ ಮೀನು ಕಬಾಬ್ ಕೊಟ್ಟರು. ಆಮೇಲೆ ಎಗ್ ಮಸಾಲ ಕೂಡ ಹಾಕಿದ್ರು. ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಬಟ್ ತಿನ್ನೋಕ್ಕೆ ಆಗ್ತಾಯಿಲ್ಲ ನನಗಂತೂ. ಯಾವ್ದು ತಿನ್ನಲಿ ಯಾವ್ದು ಬಿಡಲಿ ಅಂತಲೇ ಅನ್ನಿಸ್ತಿತ್ತು. ಮನೇಲಾದರೆ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ತಿನ್ಬೋದು. ಈ ಥರ ಪಂಕ್ತಿಲಿ ಕುತ್ಕೊಂಡಾಗ ಎಲ್ಲರೂ ಯಾವಾಗ ಎದ್ದೊಳ್ತಾರೋ ನಾವು ಆವಾಗ ಎದ್ದೊಳ್ಳೇಬೇಕು. ಅಷ್ಟ್ರಲ್ಲಿ ಊಟ ಮಾಡಿ ಮುಗಿಸ್ಬೇಕು. ಅಷ್ಟ್ರಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತಿಂದೆ. ಹಾಗೂ ಇಡ್ಲಿ ಒಂದೇ ತಿಂದಿದ್ದು. ಇಡ್ಲಿ ಆದಮೇಲೆ ಮುದ್ದೆ ಕೇಳ್ಕೊಬಂದ್ರು, ನಾನು ಮುದ್ದೆನೂ ಹಾಕಿಸ್ಕೊಂಡಿಲ್ಲ. ಕಣ್ಣಿಗೆ ಬೇಕು ಅನ್ನಿಸ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಮಗು ತಿನ್ನುವಷ್ಟು ಬಿರಿಯಾನಿ ಹಾಕಿಸ್ಕೊಂಡೆ. ಅದೇ ಥರ ಇನ್ನೊಂದ್ಸಲ ಮಗು ತಿನ್ನೋಷ್ಟು ವೈಟ್ ರೈಸ್ ಹಾಕಿಸ್ಕೊಂಡೆ. ವೈಟ್ ರೈಸ್ ಮುಟ್ಟೇ ಇಲ್ಲ, ನನಗೆ ಬೇಜಾರಾಯಿತು. ಬಿರಿಯಾನಿ ಅಟ್ಲೀಸ್ಟ್ ಒಂದು ತುತ್ತು ತಿಂದೆ ಅಷ್ಟೇ. ಮಟನ್ ಸಾಂಬಾರು ತಿಂದೆ, ಇಲ್ಲ ಅನ್ನಬಾರ್ದು. ಯಾಕಂದರೆ ಮಟನ್ ಎಲ್ಲ ಹೋಗಿದ್ದ ಕಡೆ ವೇಸ್ಟ್ ಮಾಡಬಾರ್ದು. Because mutton ಎಷ್ಟು ಕಾಸ್ಟ್ಲಿ ಇದೆ ಅಲ್ವಾ, ಆದ್ದರಿಂದ ಮಟನ್ ಅಂತೂ ನಾನು ಬಿಟ್ಟಿಲ್ಲ. ರೈಸ್ ಬಿಟ್ಟೆ, ಅದು ಕೂಡ ಬೆಲೆನೇ. ಬಟ್ ಏನು ಮಾಡೋದು, ನನ್ನ ಕೈಲಿ ಆಗಿಲ್ಲ. ತಿಂತಾಯಿದ್ದೆ. ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಟಿದ್ದಿದ್ರೆ ಸ್ಲೋವಾಗೆ. ಬಟ್ ಎಲ್ಲರೂ ಪಂಕ್ತಿಲಿ ಎದ್ಬಿಟ್ರು, ಅದರಿಂದ ಎದ್ಬಿಟ್ಟೆ. ವೆಜ್ ಸೆಕ್ಷನ್ನಾಗೆ ವೆಜ್ ಮಾಡಿದರು.
ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಹೊಟ್ಟೆ ತುಂಬ
ತುಂಬಾ ಆಯ್ತು.
ಹೊಟ್ಟೆ ತುಂಬ ಆಯ್ತು.
ಕಾರ್ಗೆ ಹೋಗಿರೋದು ಅವರು, ಕಾರ್ಗೆ ಹೋಗಿರೋದು ನಡೀನ. ಯಾರು ಇಲ್ಲ.
ಸೊ ಬಸ್ಸಲ್ಲಿ ಒಂದು ಕುತ್ಕೊಂಡೇ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯ್ತು, ಇನ್ನು ಹೊರಡ್ತಾನೆ ಇಲ್ಲ.
ಎಲ್ಲ ಫೋನ್ ಮಾಡಿದ್ದೇನೆ.
ಇಲ್ಲೇ 5 ಗಂಟೆ ಆಗ್ತದೆ. ಹ್ಞೂ, ಕಾಲು ಅವರ್ ಇದೆ 5 ಗಂಟೆ. ಆಶ್ರಮ ಇಲ್ಲಿ ಬಸ್ ಮೂವ್ ಆಗ್ತದಂಗೆ ಸ್ವಲ್ಪ ನಿದ್ದೆ ಮಾಡ್ತೀಯಲ್ಲ, ಬರೋವಾಗ ನಿದ್ದೆ ಮಾಡ್ತೀರಿ. ಇನ್ನು ಚೆನ್ನಾಗಿ ಊಟ ಮಾಡ್ತಾರೆ, ನಿದ್ದೆ ಮಾಡ್ತಿರ್ತಾರ, ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಚೆನ್ನಾಗಿತ್ತು, ಬಟ್ ನಮ್ಮ ಹೊಟ್ಟೆಗಳಿಗೆಲ್ಲ ಆಯ್ತಲ್ಲ. ಚೆನ್ನಾಗಿ ತಿಂತಾರಲ್ಲ ಅವ್ರಿಗೆ ಸರಿ, ನಾವು ಅಷ್ಟೊಂದು ತಿನ್ನಲ್ಲ. ದೇವ್ರ ದರ್ಶನ ಚೆನ್ನಾಗೈತೆ. ಬರ್ತಾರೆ.
ಇವಾಗ ಚೆನ್ನಾಗಿ ಊಟ ಮಾಡಿ ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಹಂಗೆ ರೆಸ್ಟ್ ಮಾಡ್ತಾಯಿದ್ದೀನಿ. ನಿದ್ರೆ ಅಂತೂ ಮಾಡ್ತಾಯಿಲ್ಲ.
ಹುಳಗಳು ಎದ್ಬಿಟ್ಟು.
అంటే ಯಾವ ಲೆಹಂಗ ಬೇಕು? ಗ್ರೀನ್ ಪಿಂಕ್ ಇದೆ, ತಂದ್ಕೊಡ್ಲಾ? ಗ್ರೀನ್ ಪಿಂಕ್ ಬೇಕು.
ಫಂಕ್ಷನ್ ಮಾಡ್ತಾರೋ ಇಲ್ವೋ ಸುಮ್ಮನೆ ಫಸ್ಟ್.
ಇಲ್ಲ, ರೆಡಿ ಮಾಡ್ಕೊಂಡು
ಮಾದೇವಕ್ಕ ಏನು ಮಾಡೋ ಕೆಲಸ ಇರೋದು, ನನ್ನ ಮೊಬೈಲ್ ಯೂಟ್ಯೂಬ್ ನೋಡ್ತಾ ಇರ್ತದೆ.
ಇಲ್ಲ, ಅವಳೇನು ಮಾದೇವಿ ಮಾತಾಡ್ತಾರೆ.
<laughs>